ಇನ್ನು ಬಹಳಷ್ಟು ಆರೋಪಗಳನ್ನು ಮಾಡಿದ್ದಾರೆ ದರ್ಶನ್ ಅವರ ಮೇಲೆ. ರೇಣುಕಾ ಸ್ವಾಮಿಗೆ ಹಗ್ಗದಿ ಹೊಡೆದಿರೋ ಆರೋಪ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯ ಮೇಲೆ ದರ್ಶನ್ ಅಂಡ್ ಗ್ಯಾಂಗ್ ಮನ ಬಂದಂತೆ ಥಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸಿ ವಿ ನಾಗೇಶ್. ರೇಣುಕಾ ಸ್ವಾಮಿಗೆ ಹಗ್ಗದಿಂದ ಹೊಡೆದಿರೋ ಆರೋಪ ಮಾಡಿದ್ದಾರೆ. ಪೊಲೀಸರಿಂದ ಹಗ್ಗ ಕೊಂಬೆ ರಿಕವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ರಿಕವರಿ ನೋಡಿ ಸಿ ವಿ ನಾಗೇಶ್ ವ್ಯಂಗ್ಯ ಮಾಡಿದ್ದಾರೆ. ಕೋರ್ಟ್ ಹಾಲ್ನಲ್ಲಿ ವ್ಯಂಗ್ಯದ ನಗು ಬೀರಿದ್ದಾರೆ ಸಿ ವಿ ನಾಗೇಶ್. ಹೈಕೋರ್ಟ್ನಲ್ಲಿ ಸಿ ವಿ ನಾಗೇಶ್ ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿಗೆ ಹಗ್ಗದಿಂದ ಹೊಡೆದಿರೋ ಆರೋಪವನ್ನ ಮಾಡಿದ್ದಾರೆ ಇವರು. ಪೊಲೀಸರಿಂದ ಹಗ್ಗ ಕೊಂಬೆ ರಿಕವರಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಹೊಡೆದಿರುವಂತ ಹಗ್ಗ ಮತ್ತು ಕೊಂಬೆ, ಅಲ್ಲೇ ಬಿದ್ದಿದ್ದಂಥ ಒಂದು ಕಟ್ಟಿಗೆ, ಅವುಗಳನ್ನ ಪೊಲೀಸರು ರಿಕವರಿ ಮಾಡ್ಕೊಂಡಿದ್ರು. ನೋಡಿ, ಇದರಿಂದ ಹೊಡೆದಿದ್ದಾರೆ ರೇಣುಕಾ ಸ್ವಾಮಿಗೆ, ಈ ವಸ್ತುಗಳಿಂದ ಹಲ್ಲೆ ಮಾಡಿದ್ದಾರೆ ರೇಣುಕಾ ಸ್ವಾಮಿ ಮೇಲೆ. ಸಾಕ್ಷಿಯಾಗಿ ಇವುಗಳನ್ನ ತೋರಿಸೋದಕ್ಕೆ ಪೊಲೀಸರು ರಿಕವರಿ ಮಾಡ್ಕೊಂಡಿರೋದು. ಪೊಲೀಸ್ ರಿಕವರಿ ನೋಡಿ ಸಿ ವಿ ನಾಗೇಶ್ ಕಿಂಡಲ್ ಮಾಡಿದ್ದಾರೆ, ವ್ಯಂಗ್ಯ ಮಾಡಿದ್ದಾರೆ ಪೊಲೀಸರ ಮೇಲೆ. ಕೋರ್ಟ್ ಹಾಲ್ನಲ್ಲಿ ವ್ಯಂಗ್ಯದ ನಗು ಬೀರಿದ್ದಾರೆ ಸಿ ವಿ ನಾಗೇಶ್ ಅವರು. ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಹಗ್ಗ ಮತ್ತು ಕೊಂಬೆಯನ್ನ ಪೊಲೀಸರು ರಿಕವರಿ ಮಾಡ್ಕೊಂಡಿದ್ದಾರೆ. ಕೊಂಬೆ ಅಂದ್ರೆ ಒಂದು ಕಟ್ಟಿಗೆ, ಅಲ್ಲೇ ಬಿದ್ದಂತ ಒಂದು ಕಟ್ಟಿಗೆ, ಅದನ್ನ ತಗೊಂಡು ಮನ ಬಂದಂತೆ ಥಳಿಸಿದ್ದಾರೆ ರೇಣುಕಾಸ್ವಾಮಿ ಮೇಲೆ. ಇದು ಕೂಡ ಇಲ್ಲೇ ಬಿದ್ದಿದೆ. ಇನ್ನು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸಿ ವಿ ನಾಗೇಶ್. ಆದರೆ ಇಲ್ಲಿ ಪೊಲೀಸರ ರಿಕವರಿ ನೋಡಿ ಸಿ ವಿ ನಾಗೇಶ್ ಕಿಂಡಲ್ ಮಾಡ್ತಾ ಇರೋದು, ವ್ಯಂಗ್ಯದ ನಗು ಮಾ ನಗು ಬೀರಿದ್ದಾರೆ ಕೋರ್ಟ್ ಹಾಲ್ನಲ್ಲಿ. ಇವೆಲ್ಲ ಏನ್ರಿ ಅಂತ ಹೇಳಿ. ಆದರೆ ಒಂದು ಹೈ ಪ್ರೊಫೈಲ್ ಕೇಸ್ನಲ್ಲಿ ಸಣ್ಣ ಪುಟ್ಟ ಸಾಕ್ಷಿಗಳು ಕೂಡ ಬೇಕಾಗುತ್ತೆ. ಹಾಗಾಗಿನೇ ಈ ಹಗ್ಗ ಕೊಂಬೆ ರಿಕವರಿ ಮಾಡಿದ್ದಾರೆ ಪೊಲೀಸರು, ಅದರಲ್ಲಿ ಏನು ತಪ್ಪಿಲ್ಲ. ಆದರೆ ಅದನ್ನು ಕೂಡ ಇಲ್ಲಿ ಸಿ ವಿ ನಾಗೇಶ್ ವ್ಯಂಗ್ಯ ಮಾಡಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದು ದರ್ಶನ್ ಪರ ವಕೀಲ ಮಾಡ್ತಾ ಇರುವಂತ ಪ್ರಬಲವಾದಂಥ ವಾದ. ದರ್ಶನ್ ಪಾತ್ರ ಇಲ್ವೇ ಇಲ್ಲ, ದರ್ಶನ್ ಕಿಡ್ನಾಪು ಮಾಡಿಲ್ಲ, ಕೊಲೆನೂ ಮಾಡಿಲ್ಲ. ಇದನ್ನ ನಿರೂಪಿಸುವ ಸಲುವಾಗಿ ಇಷ್ಟೆಲ್ಲ ಲೋಪದೋಷಗಳನ್ನು ಕಂಡುಹಿಡಿತಾ ಇದ್ದಾರೆ. ಏನೇನು ಸೆಕ್ಷನ್ಗಳನ್ನು ಹಾಕಿದ್ದಾರೆ ಅದೆಲ್ಲದರ ಬಗ್ಗೆಯೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ಮತ್ತು ಪೊಲೀಸರ ತನಿಖೆ ಯಾವ ರೀತಿಯಾಗಿ ಸಾಗಿದೆ, ಯಾವ ರೀತಿಯಾಗಿ ನಡೆದಿದೆ ಅನ್ನೋದರ ಬಗ್ಗೆಯೂ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇಷ್ಟೊಂದು ಲೋಪದೋಷಗಳಿರುವಂತಹ ಚಾರ್ಜ್ ಶೀಟ್ನ ಚಾರ್ಜ್ ಶೀಟ್ ನಾವು ನೋಡ್ತಾ ಇದ್ರೆ ತನಿಖೆ ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಯಿಂದ ಕೂಡಿರಬಹುದು, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಅವರು ವಾದವನ್ನ ಮಂಡನೆ ಮಾಡ್ತಾ ಇರೋದು. ಜೊತೆಗೆ ಬಹಳ ಇಂಟ್ರೆಸ್ಟ್.